ಇಲ್ಲ, ನಾಲ್ಕೈದು ಪತ್ರ ಬರೆದೆ, ಒಂದು ಸಹ ಮರಳಿ ಒಂದು ಪತ್ರನೂ ಬರಲಿಲ್ವಲ್ಲ. ಓ ದಡ್ಡ ದಡ್ಡ ದಡ್ಡ, ಅದರಲ್ಲಿ ಅಡ್ರೆಸ್ಸೇ ಹಾಕಿಲ್ವಲ್ಲ ನೀನು. ಏನು ಶಾಣೆ ದೇವರು. ಸಿ ಹಾಕೋಣ, ಅಡ್ರೆಸ್ ಹಾಕೋಣ.
ಗೆಳತಿ ಗೆಳತಿ ಆಸೆ ಎಂಬ ಗರ್ಭಕ್ಕೆ ನವಮಾಸವನ್ನು ತುಂಬಿ ಪ್ರೇಮ ಪ್ರೇಮ ಎಂಬುವ ಕೂಸು ತಾಳಿದರೆ ಜನ್ಮ ತಾಳಿದರೆ ತೊಟ್ಟಿಲ ಕಟ್ಟಿಲ ತೂಗುವ ಆಸೆ, ಜೋಗುಳ ಹಾಡಿ ಹಾಡಿ ಜೋಗುಳ ಹಾಡಿ ನಗುವ ಆಸೆ, ಗೆಳತಿ ನಗುವ ಆಸೆ. ಯಾರನ್ನು ನೋಡಬೇಡ, ನೋಡಿದರೆ ಕಣ್ಣು ಹೊಡೆಯಬೇಡ, ಕಣ್ಣು ಹೊಡೆದರೆ ಪ್ರೀತಿ ಮಾಡಬೇಡ, ಪ್ರೀತಿ ಮಾಡಬೇಡ, ಪ್ರೀತಿ ಮಾಡಿದರೆ ಕೈ ಬಿಡಬೇಡ, ಕೊನೆಯವರೆಗೂ ಕೈ ಬಿಡಬೇಡ. ಇದೇ ನನ್ನ ಆಸೆ. ಇಂತಿ ನಿನ್ನ ಪ್ರೀತಿಯ ವಿಶ್ವ, ಇಂತಿ ನಿನ್ನ ಪ್ರೀತಿಯ ವಿಶ್ವ ವಿಶ್ವ.
ನನ್ನ ಪ್ರೀತಿಯ ವಿಶ್ವನಿಗೆ ನಿನ್ನ ಪ್ರೀತಿಯ ಪವಿತ್ರ ಮಾಡುವ ಪ್ರಣಾಮಗಳು. ಇಂದಿಗೆ 3 ದಿನದ ನಂತರ ನಮ್ಮ ಮನೆಯಲ್ಲಿ ನನ್ನ ಋತುಮತಿ ಆದ ಕಾರ್ಯಕ್ರಮವಿರುತ್ತದೆ. ನಿನ್ನ ಬರುವಿಕೆಗಾಗಿ ಕಾಯುತ್ತಿರುವೆ. ಇತಿ ನಿನ್ನ ಪ್ರೀತಿಯ ಪವಿತ್ರ.
ಕಡಗ ಕಾಲೊಂಗರದವರ, ಬಂಗಾರ ಕಡ್ಡೆ ಬಾಜರದವರ, ಬಂಗಾರ ಬಳೆಯವರ ತವರೋರ ಸೋಬಾನ, ಬಂಗಾರ ಬಳೆಯವರ ತವರೋರ ಸೋಬಾನವೇ. ಮನೆ ಮುಂದ ಬಾಳ ಮಂದ್ಯಾಕ ನಿಲತಾರ ಸೋಬಾನವೇ. ಮಗಳ ಋತುವಾಗೆ ಸೋಬಾನವೇ, ಬಾಳಳ್ಳರ ಮಗಳ ಋತುವಾಗೆ ಸೋಬಾನವೇ.
ಏನೋ ಮೊಮ್ಮಗಳು ದೊಡ್ಡಕ್ಕೆ ಆಗ್ಯಾಳ, ಒಬ್ರನ್ನಾರ ಕರ್ದಿದೆ ಏನ್ ಇಂತ ಮೊಮ್ಮಗಳು ಎಬ್ಸಕತ್ತಿದಿ? ಒಂದ್ ಕೊಬ್ಬರಿ ಇಲ್ಲ, ಒಂದ್ ಬೆಲ್ಲ ಇಲ್ಲ, ಅಡಿಕೆಲಿ ಇಲ್ಲ, ಒಂದ್ ಚಾವ್ ಇಲ್ಲ, ಮಂದಿನ ಎಡ್ಕ ಬಲ್ಕನಾರ ಸತಿಗೆ ಕರ್ದಲ್ಲ, ನೀನ್ ಎಂತಕಿ?
ಇರ್ಲಿ ಇರ್ಲಿ ಬೇವ, ಐದು ಬಳ್ಳು ಒಂದ ಸಾವನಾಗ ಇರಗಲ್ಲ. ಮತ್ತೆ ಆಗ ನಮ್ಗೆ ಎದಿ ಮೇಲೆ ಆಗ್ಬಿಡ್ತು. ಬಡವ್ರ ಬಾಳ್ವಿ ಯಾಗ ಒಂದ್ ಮಾಡೀವಿ. ಮುಂದ್ ಆಕಿ ಮದ್ವ್ಯಾಗ ಎಲ್ಲಾ ನಿಮಗ್ ಸಂಭ್ರಮ ಮಾಡ್ತೀವಿ, ಸುಮ್ನಿರು.
ಪವಿತ್ರವ ಪವಿತ್ರವ, ಇಲ್ಲಿ ಪೋಸ್ಟ್ ಮ್ಯಾನ್ ಬಂದದ್ನ, ನಿನ್ನೆ ಹೆಸರು ಐತೆ ಅಂತಿದ್ರ ಮ್ಯಾಗ ಕೊಟ್ಟು ಕಳ್ಸಿ ನೋಡವ ಮಗಳ.
ನನ್ನ ಪ್ರೀತಿಯ ಪವಿತ್ರಳಿಗೆ ವಿಶ್ವ ಮಾಡುವ ನಮಸ್ಕಾರಗಳು. ನಾನು ಬರದೇ ಇದ್ದರೂ ನನ್ನ ಉಡುಗೊರೆ ನಿನ್ನ ಕೈಗೆ ತಲುಪುತ್ತದೆ. ಈ ಪತ್ರದ ಮುಖಾಂತರ ಈ ಉಡುಗೊರೆಯನ್ನು ನಿನಗೆ ತಲುಪಿಸಿದ್ದೇನೆ. ನನ್ನ ಪ್ರೀತಿಯ ಪವಿತ್ರ, ಈ ವಿಶ್ವಕ್ಕೆ ವಿಶ್ವ ಪವಿತ್ರವೆಂದು ಸಾರಲಿ ನಮ್ಮೀ ಪ್ರೇಮ ಪ್ರಸಂಗ. ಇಂದಿನ ದಿನ ನೀನು ಈ ಉಡುಗೊರೆಗಳಲ್ಲಿರುವ ನನಗೆ ಇಷ್ಟವಾದ ಸೀರೆಯನ್ನು ಧರಿಸಬೇಕೆಂದು ನನ್ನ ವಿನಂತಿ.
ಇನ್ನ ಫಂಕ್ಷನ್ ಮುಗ್ದಿಲ್ಲ, ಅಷ್ಟ್ರೊಳಗ ಅದ್ಯಾವನ ಪೋಸ್ಟ್ ಮುಖಾಂತರ ಕಳ್ಸಿನಂತಂದೇಳಿ ಆ ಸೀರೆ ಉಟ್ಕೊಂಡು ನಿಂತ್ಬಿಟ್ಟಿಯಲ್ಲ ನೀನು. ಶಾಣೆಕೈದಿದಿ, ಹೋಗಲ್ಲಿ ಮವು ಕರೆಕೈತಳ, ಹೋಗ. ಏನು ಗಿಫ್ಟ್ ಕಳಿಸಿರೋದಿವ? ಓಹೋ, ಹಿಂಗೈತೆ ಇದು ಮ್ಯಾಟ್ರ. ಅದಕ್ಕೆ ಅನ್ಕಂಡೆ ನಾನು. ಮೊದಲಿವ ವಿಶ್ವ ಅಂದ್ರೆ ಯಾವನಂತ ಕಂಡಿಡ್ದ ಆಮೇಲೆ ತೋರ್ಸ್ಬೇಕು ಇವ್ರಿಗೆ ಸತ್ಯ ಏನಂತಂದೇಳಿ. ಚಂದು, ಏ ಚಂದು, ಬಾ ಇಲ್ಲಿ, ಅರ್ಜೆಂಟ್ ಕೆಲಸ ತಗೋಣ. ಆಯ್ತು ಬಾ, ಕೇಳ್ತೀನಿ ಬಾ. ಆಯ್ತು ಬಾರಯ್ಯ, ತುಂಬಾ ಇಂಪಾರ್ಟೆಂಟ್ ಕೆಲಸ ಐತಿ,
ಎಲ್ಲಿ ಕರ್ಕೊಂಬಂಟಣ?
ಹೇಳ್ತೀನಿ ಬಾಲೆ. ಯಜಮಾನ, ಇಲ್ಲಿ ಊರಾಗ ಒಬ್ಬ ವಿಶ್ವ ಅಂತ ಅದಾನಂತೆಲ್ಲ ಒಂದು, ಅವ ಎಲ್ಲಿ ಬರ್ತಾನ, ಎಲ್ಲಿ ಸಿಗ್ತಾನವ?
ಅಲ್ಲಿ ಕಟ್ಟೆ ಐತಿ ನೋಡಿ, ಕಟ್ಟೆ ಕುಂತ ನೋಡಿ, ಅಲ್ಲಿ ಹೋಗಿ ಅಲ್ಲಿ.
ಆ ಕಟ್ಟೆ?
ಹಾ, ಕಟ್ಟೆ ಇದೆ ಅಲ್ಲಿ ಹೋಗಿ ಹೋಗಿ.
ಸರಿ ಸರಿ, thanks ರೀ.
Okay, thanks. ಅಲ್ಲಣ್ಣ, ಯಾರವನು, ಯಾವ ವಿಶ್ವ, ಏನದು?
ಹೇಳ್ತನ ಬಾ. ಒಬ್ಬವನ್ನ ಕೈಕಾಲು ಮುರಿದು ಮೂಟೆ ಕಟ್ಟೋದೈತಿ, ಬಾ ಕಟ್ಟಿ ಬರೋಣ. ಅಲ್ಲಿ ಕಾಣಿಸುತ್ತಲ್ಲ, ಮೋಸ್ಟ್ಲಿ ಅದೇ ಕಟ್ಟಿ ಇರ್ಬೇಕು, ಬಾ ಅಲ್ಲಿಗೆ ಹೋಗೋಣ.
ವಿಶ್ವ ಅಂದ್ರೆ ಯಾರಪ್ಪ ಇಲ್ಲಿ? ನೀನ ಈ ತರ ಪತ್ರ ಕವನ ಎಲ್ಲ ಬರೆಯವ್ ನೀನ ನೀ ಊರಾಗ? ಹಾ, ಏನದ? ಹಾ, ಕಂಡರ ಮನೆ ಹೆಣ್ಮಕ್ಳು ಅಂತಂದ್ರ ಏನ್ ಅನ್ಕೊಂಬಿಟ್ರಿ ಅಲ್ಲೇ ನೀವು? ಆ, ನಿಮ್ಮ ಮನೆ ಹೆಣ್ಮಕ್ಳಿಗೆ ಯಾವನಾದ್ರೂ ಹಿಂಗ್ ಮಾಡಿದ್ರ ಸುಮ್ಮನೆ ಇರ್ತೀರಾ? ಆ, ಮಾತಾಡಲೇ.
ಇವನಿಗೆ ಇದು ಬೇರೆ ಕೇಳಿದ.
ಆ ಆ ಹೇಳ್ದೆ, ಬಾಯ್ ಕಡೆ ಬಾಯ್ ಕಡೆ.
ಇವನೇ ಹಣ ಪತ್ರ ಬರ್ದಿದ್ದ.
ಇವನೇ ಪತ್ರ ಬರ್ದದ್ದ, ಬಾಯ್ ಕಡೆ ಬಾರಲೇ, ಬಾರ ಈ ಕಡೆ ಬಾ.
ಅಯ್ಯೋ ಎದಳಲೇ
ಎಷ್ಟು ಧೈರ್ಯ ಇದ್ರೆ ನಮ್ಮನೆ ಹೆಣ್ಮಕ್ಳಿಗೆ ಪತ್ರ ಬರ್ತೀಯ? ಗೊತ್ತಾಗಲ್ಲ ಗೊತ್ತಾಗಲ್ಲ.
ಪತ್ರ ಬರೆಯ ಕೇಳ ಅಲ್ಲೇ ನಿನಗ.
ಆ ಆ ಏನ್ ಅನ್ಕೊಂಡಿದೀಯ ಹೆಣ್ಮಕ್ಳಂದ್ರೆ ಏನ್ ಅನ್ಕೊಂಬಿಟ್ಟಿಗೆ? ಆ
ಕೊಟ್ಟು ತಗೊಳ್ಳೋ ಹೆಣ್ಮಕ್ಳು ಇರ್ತಾವ ಅಂತಕ್ರ ಮ್ಯಾಲ ನಿಮ್ಗೆ ಏನ್ರಲ್ಲೇ ಕೌನ ಬರೆಯೋದು ಇದು ಬೇರೆ ತಿಂಡಿ ನಿಮ್ದು?
ನಾನ್ ಬರ್ದಿಲ್ಲಣ್ಣ, ನಾನ್ ಬರ್ದಿಲ್ಲ.
ಏಯ್, ಅದು ನಂಗೆಲ್ಲ ಮಾತಾಡಕ್ ಹೋಗ್ಬೇಡ. ಇದೇ ಫಸ್ಟ್ ಅಂಡ್ ಲಾಸ್ಟ್ ವಾರ್ನಿಂಗ್ ನಿನಗೆ. ಆ
ಬರ್ದ
ಯಾರಿಗೂ
ಆ
ಬರಿತಿರ್ತೀರಿ ಮತ್ತೆ ನಾಟಕ.
ಬರ್ದಿಲ್ಲಣ್ಣ.
ಅಲ್ಲಿದ್ದದ್ದು ಹ್ಯಾಂಡ್ ರೈಟಿಂಗ್ ಅವ, ಇಲ್ಲಿದ್ದು ಹ್ಯಾಂಡ್ ರೈಟಿಂಗ್ ಅವ, ನನಗ ಕನ್ಫ್ಯೂಸ್ ಇಡಿಸ್ತೀಯ?
ಅದನ್ನ
ಆ ಆ ಬುದ್ಧಿವಂತಿಕೆ ನನಗೈತಿ, ಹ್ಯಾಂಡ್ ರೈಟಿಂಗ್ ಕಂಡಿಡಿಯೋ ಬುದ್ಧಿವಂತಿಕೆ ನನಗೈತಿ.
ಸಾಲಿ ಕೈಲ ಈ ವಯಸ್ಸಿನಾಗ ಇವೆಲ್ಲ ಬೇಕಲ್ಲೇ ನಿಮ್ಗ?
ಇನ್ನೊಂದು ಸಲ ಏನಾದ್ರೂ ಇಂಥವ್ ಕವನ ಬರೋದು ಪತ್ರ ಬರೆಯೋದು ಮಾಡಿದಪ್ಪ ಹುಡುಗಿರಿಗೆ ಅಂತಂದ್ರ ಮಗನೇ ನೋಡು, ಉದ್ದಕ್ಕೆ ಸೀಳಿ ಬರ್ತನ, ಹುಷಾರಿರ.
ಏ ಹೆಂಗದ ನೋಡು.
ಆ ಆ
ನಿಂಗ್ ಬೇಕಾ ನೀವೆಲ್ಲ ನಿನಗ?
ನಾನೊಬ್ನ ಅಲ್ಲಣ್ಣ, ಆಕಿನೇ ಲವ್ ಮಾಡಕತ್ತಾಳ, ಪತ್ರ ಬರ್ದಾಳ, ತೋರಿಸ್ತೀನಿ ನಾನು.
ಏನೆಲ್ಲ ಹೇಳದ್ ನೀನು? ಆ ಈ ತರ ಎಲ್ಲ ವ್ಯವಹಾರ ನಡೆಸೇನಲ್ಲಿ ಅದಕ್ಕ ಮನೆಗೆ ಗಿಫ್ಟ್ ಕಳ್ಸೋದು, ಸೀರೆ ಕಳ್ಸೋದು. ಆ
ಆಕಿನೂ ಪ್ರೀತಿ ಮಾಡಕತ್ತಾಳಣ್ಣ, ಅದಕ್ಕ ಕಳ್ಸಿ ನಾನು ತೋರಿಸ್ತೀನಿ ತಡಿ.
ಸೀರೆ ಸೀರೆ ಬೇರೆ ಕಳ್ಸಿ.
ನಾನು ಕಳ್ಸಿದ್ದೀನಿ, ಇಬ್ರು ಪ್ರೀತಿ ಮಾಡಕತ್ತೀವಿ ನಾವು.
ಇಲ್ಲಿವರೆಗೂ ಬಂದೈತೆ ನಿಮ್ದು ಪ್ರೀತಿ ಪ್ರೇಮದ ಪ್ರಣಯ ಪತ್ರ. ಈ ವಯಸ್ಸಿನ ಸಾಲಿ ಕೈಯೆಲ್ಲ ಕಲೆ ವಯಸ್ಸಿನಾಗ ಇವೆಲ್ಲ ನಿಮ್ ಪ್ರೀತಿ ಅಣ್ಣ ಏನಣ್ಣ ಇದು?
ಆಕೆ ಆ ತರ ಬರಿತಾಳ ಕಳಿಸ್ತಾಳ ಅಂತಂದ ಹೇಳಿ.
ಆಕೆ ತಿಳಿಯಲ್ಲ ಅಂದ್ರೆ ನಿನಗೂ ತಿಳಿಯಲ್ಲ? ನಿನಗೂ ತಿಳಿಯಲ್ಲ? ಇವೆಲ್ಲ ಇಷ್ಟಿಷ್ಟು ವಯಸ್ಸಿನಾಗ ಇಂತಿಂತವೆಲ್ಲ ಚಟ ಮಾಡ್ಕೊಂಡು ನೀವು ಮನ್ಯಾಗ ತಂದೆ ತಾಯಿ ನಿಮ್ ಏನ್ ಮಾಡೋದು ನಿಮ್ ಅಂತಾರಿದ್ರ?
ಆ ಮಗನೇ, ಇದೇ ಫಸ್ಟ್ ಅಂಡ್ ಲಾಸ್ಟ್ ವಾರ್ನಿಂಗ್. ಇನ್ನೊಂದ್ಸಲ ನಮ್ಮ ಮನೆ ಹುಡುಗಿರ ತಂಟೆಗೆ ಬಂದೆಪ್ಪ ಅಂತಂದ್ರ ಬೂದಿ ಬೂದಿ ಮಾಡಿಬಿಡ್ತೀನಿ ಮಗನೇ. ಆ ಏ
ಈ ಕಾಗದ ಪತ್ರ ಬೇರೆ.
ಎಲ್ಲ ತಗೊಂಡೋಗಿ ಎಲ್ಲಾರು ಸುಟ್ಟಾಕ್ಬಿಡು. ನೋಡ್ ಪವಿತ್ರ, ಅವನನ್ನ ಒದ್ದು ಬುದ್ಧಿ ಹೇಳಿ ಬಂದೀನಿ. ಇನ್ನು ಮುಂದೆ ಈ ಪತ್ರ ಗಿತ್ರ ಇದೆಲ್ಲ ಇಲ್ಲಿಗೆ ಬಂದಾಗ್ಬೇಕು. ಈಗಿಂದೀಗ್ಲೇ ಅವನಿಗೆ ತಗೋ ಈ ಪೆನ್ ತಗೊಂಡು, ನಮ್ಮ ಮಾವ ಒಳ್ಳೆಯವನಲ್ಲ, ನೀನ್ ಹಿಂಗೆ ಮುಂದುವರ್ಸಿದ್ರೆ ನಿನ್ನನ್ನ ತುಂಡು ತುಂಡ ಕತ್ತರಿಸಿ ನಾಯಿ ನರಿಗಳಿಗೆ ಹಾಕ್ತಾನಂತಂದು ಹೇಳಿ ಈಗಲೇ ಪತ್ರ ಬರಿ.
ನಾನು ಬರಲ್ಲ, ನಾನು ಬರಲ್ಲ. ನಾನು ಅವನ್ನ ಮನ್ಸಾರೆ ಇಷ್ಟಪಟ್ಟೀನಿ, ನಾನು ಬರಂಗಿಲ್ಲ.
ನೀನು ಒಂದ್ ವೇಳೆ ಬರದೇ ಹೋದ್ರ ಅವನ್ನ ನಿನ್ನ ಕಣ್ಣೆದುರಿಗೆ ಎಳ್ಕೊಂಬಂದು ತುಂಡು ತುಂಡ ಕತ್ತರಿಸಿ ನಾಯಿ ನರಿಗಳಿಗೆ ಹಾಕ್ಬಿಡ್ತೀನಿ ನೋಡು. ಅವನ್ನ ಅಂತ ಪರಿಸ್ಥಿತಿಯಾಗ ನೋಡಕ್ ಇಷ್ಟಪಡ್ತೀಯಾ? ಅವನು ಬದುಕೋದಕ್ಕೆ ಅವಕಾಶ ಮಾಡಿಕೊಡ್ತೀಯ? ಯೋಚನೆ ಮಾಡು. ಅವನ ಸಾವ ಅವನು ಬದುಕ ಯೋಚನೆ ಮಾಡು. ಬರಿ ಬರಿ, ತಗೋ ಬರಿ, ಬೇಗ ಬರಿ.
ಅವ್ನ್ ಬದುಕು.
ಅವನನ್ನ ಮನ್ಸಾರೆ ಇಷ್ಟಪಟ್ಟೀನಿ, ಮರೆಯೋದು ಹೇಗೆ?
ಶಿವಪ್ಪ ಮಗ ಇಸುವಲ್ಲ.
ಹೌದಲ್ಲ, ನಮ್ ಶಿವಪ್ಪ ಮಗ ವಿಷಯ ಇವ.
ಏ ತಮ್ಮ, ಬರ್ಲಿ ಇಲ್ಲಿ. ಅಲ್ಲೇ ಕೊಡಿ, ನಿಮ್ಮಪ್ಪ ನೋಡಿರ ನಿನ್ನ ಅಲ್ಲೆಲ್ಲಿ ಕೂಲಿ ಮಾಡಿ ಸಾಲಿ ಓದ್ಸ್ಯಾನ. ಅಲ್ಲೋ ಮಂಜಪ್ಪ, ಈ ಹುಡುಗ ನೋಡಿರ ಅವ್ರಪ್ಪ ಕಿಡ್ನಿ ಮಾರಿ ಎಲ್ಲ ಮಾಡಿ ಓದ್ಸ್ಯಾನ. ಇದು ನೋಡಿದ್ರ ಅಲ್ಲೆಲ್ಲಿ ಗುಡ್ಡದಾಗ ತಿರ್ಗಾಡ್ತೈತೋ ಕೊಡಿ.
ಬರೀ ಗುಡ್ಡ ಗುಡ್ಡ ತಿರ್ಗಾಡೋದಲ್ಲ ಮರಿ, ಗುಡ್ಡ ಗುಡ್ಡ ತಿರ್ಗಾಡಿ ಗುಡ್ಡದಾಗ ಬರಕೈತ ಬೇರೆ ಐತ.
ಅಲ್ಲೇ ಮಾಡ್ತೈತೋ ಕೊಡಿ, ಬರೀ ಪತ್ರ ಬರ್ದು ಅಲ್ಲೆಲ್ಲಿ ನೋಡ್ಕೊಂತ ಕುಂತ್ಕೊಂಡ. ಅಲ್ಲಿ ನೋಡಿದ್ರ ನಿಮ್ಮಪ್ಪ ಅಟಟಿ ಕೈಸತ್ತಾನ. ಹೋಗಲೇ ಕೊಡಿ, ಹೋಗ.
ಅಣ್ಣ, ಏನ್ ಹುಡ್ಕ್ಬೇಕು ನಿನ್ನ? ನಾ ಅಷ್ಟು ಹುಡ್ಕ್ಯಾಡಿ ಬಂದ್ ನೋಡ್ತಾ ಇದನ್ ಕೊಟ್ರ ನೋಡು ಪತ್ರ.
ನನ್ನ ಪ್ರೀತಿಯ ವಿಶ್ವನಿಗೆ ನಿನ್ನ ಪ್ರೀತಿಯ ಪವಿತ್ರ ಮಾಡುವ ಕೊನೆಯ ನಮಸ್ಕಾರಗಳು. ನಮ್ಮ ಮನೆಯಲ್ಲಿ ನಿನ್ನನ್ನು ಪ್ರೀತಿ ಮಾಡಬೇಕೆಂದರೆ ನಮ್ಮ ಮನೆಯಲ್ಲಿ ಒಪ್ಪುತ್ತಿಲ್ಲ. ನೀನು ಸುಖವಾಗಿ ಸಂತೋಷವಾಗಿ ಇರಬೇಕೆಂದರೆ ಈ ಪ್ರೀತಿಯನ್ನು ನಾನು ತ್ಯಾಗ ಮಾಡಲೇಬೇಕು. ಯಾಕಂದರೆ ನೀನು ಜೀವಂತವಾಗಿರುವುದು ನನಗೆ ಮುಖ್ಯ. ನಮ್ಮ ಮಾವ ತುಂಬ ಕೆಟ್ಟವನು. ನನ್ನನ್ನು ನಿನ್ನ ಮರೆಯಲೇಬೇಕೆಂದು ಈ ಪತ್ರವನ್ನು ಬರೆಸುತ್ತಿದ್ದಾನೆ. ನಾನು ಒಪ್ಪದೇ ಇದ್ದರೆ ನಿನ್ನನ್ನು ಕೊಂದು ಬಿಡುತ್ತಾನೆ. ಯಾಕಂದರೆ ನಮ್ಮ ಮಾವ ಖಂಡಿತವಾಗಿಯೂ ನಿನ್ನನ್ನು ಕೊಲೆ ಮಾಡಲು ಹೇಸುವುದಿಲ್ಲ. ದಯವಿಟ್ಟು ನನ್ನನ್ನು ಮರೆತು ಬಿಡು. ಇತಿ ನಿನ್ನ ತ್ಯಾಗಮಯಿ ಪವಿತ್ರ ಪವಿತ್ರ.
ಇಂಥ ಒಳ್ಳೆ ಹುಡುಗ ಹಿಂಗಾಗೈತಲ್ರಿ, ಮೋಸ ಆಗ್ಬಿಟ್ಟೈತಿ. ಒಂದು ಹುಡುಗಿಗೋಸ್ಕರ ನೀವೆಲ್ಲ ಈ ತರ ಆಗ್ಬಿಟ್ರಲ್ಲೋ. ಇದಿಷ್ಟು ಇರ್ಲಿ, ಇವ್ರಿಗೆ ಒಂದು ದಾರಿ ತೋರ್ಸೋಣ. ಮೊದ್ಲು ಇವ್ನು ಕಟಿಂಗ್ ಗಿಟಿಂಗ್ ಮಾಡ್ಸೆಲ್ಲ ಕ್ಲೀನ್ ಆಗಿ ಇರಮ್ಮ. ಹೋಗಿ ಅಂಗಡಿಗೆ ಹೋಗ್ ಬರ್ರಿ.
ನಡಿಯಪ್ಪ. ಏ ಸ್ವಲ್ಪ ಇನ್ಮೇಲಾದ್ರೂ ಜಾಣನಾಗ ನೀನು.
ಎಂತ ಮರೆ, ಒಂದು ಹುಡುಗಿ ಸಲುವಾಗಿಗೋಸ್ಕರ ಏನೇನೋ ಆಗ್ಬಿಡ್ತಿರಲ್ವ ನೀವು.
ಏ ಅಣ್ಣಯ್ಯ, ಏನ್ ಮಾಡಕತ್ತಿಪ್ಪ?
ಅಣ್ಣ,
ಈತನ ಹೀರೋ ಹೀರೋ ಮಾಡ್ದೆ ಮಾಡ್ಬೇಕು ನೋಡಪ್ಪ.
ಆಯ್ತಣ್ಣ, ಮಾಡೋಣ.
ಏ ಕುಂದ್ರಪ್ಪ, ಹಂಗ ಮಾಡ್ಬೇಕು ನೋಡು.
ಮೊದಲು ಹೇಗಿದ್ದ ಹಂಗೆ ಮಾಡೋಣ, ಮಾಡ್ತೀನಿ ಅಣ್ಣ.
ಆಗ್ಲಿ ಬಿಡ್ರಿ, ನಿಮ್ಮಿಂದರ ಒಳ್ಳೇದಾಗ್ಲಿ ಹುಡುಗ ಇವತ್ತು.
ಏ ನಮ್ ಸಹಕಾರ ಯಾವಾಗ್ಲೂ ಇರುತ್ತೆ ಬಿಡ್ರಿ ಇಂತರ ಮೇಲೆ.
ಏ ಖಂಡಿತ ಮಾಡೋಣ.
ಬಾರಿ ಒಳ್ಳೆ ಹುಡುಗ ಅಂತೀರ ನೀವು ನೋಡ್ರಿ.
ಇದೆಲ್ಲ ಮುಗಿದ ನಂತರ ಹಾಸ್ಪಿಟ್ಲಿಗೆ ಹಿಂಗೆ ಕರ್ಕೊಂಡು ಹೋದ್ರ ಚೆನ್ನಾಗಿರಲ್ಲ, ಅದಕ್ಕೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಆಸ್ಪತ್ರೆಗೆ ಕರ್ಕೊಂಡು ಹೋಗ್. ಹಂಗೆಲ್ಲ ಮಾಡ್ಬಾರ್ದು, ಸುಮ್ಮನೆ ಕುಂತ್ಕೋಬೇಕು. ಒಳಗಕ್ಕ ಕೈ ಮತ್ ನೀನೇನು ಆ ರೀತಿ ಈ ರೀತಿ ಅನ್ಕೊಂಡ್ಬೇಡ ಅನ್ನಲ್ಲ, ಸ್ವಲ್ಪ ನೀಟಾಗಿ ಮಾಡ್ಬಿಡು ಅಷ್ಟ, ಮತ್ತೇನಿಲ್ಲ. ಹುಚ್ಚ ಅಂತ ಅನ್ಕೋಬೇಡ, ಆತ ಒಳ್ಳೆ ಹುಡುಗ, ಯಾವ್ದೋ ಒಂದು ಕಾರಣಕ್ಕ ಹಂಗಾಗ್ಯಾನತ್, ಮತ್ತೇನಿಲ್ಲ. ವಿಶ್ವ, ಇದೇ ನೋಡು ನಿಮ್ಮಪ್ಪನ ಸಮಾಧಿ. ನಿನಗೋಸ್ಕರ ಎಂತೆಂತ ತ್ಯಾಗ ಮಾಡಿದ್ನಪ್ಪ ಆತ, ನೀನ್ ಏನು ಅರ್ಥ ಮಾಡ್ಕೊಳ್ಳಿಲ್ಲ ಮನುಷ್ಯ. ಇವತ್ತು ಈ ಪ್ರಪಂಚವನ್ನ ನೀನ್ ಕಣ್ ತೆರೆದು ನೋಡಿದಿ. ಇವತ್ತಿನಿಂದ ಒಳ್ಳೆ ವ್ಯಕ್ತಿಯಾಗಿ ಇವತ್ತು ಇಲ್ಲಿಗೆ ಬಂದಿಯಲ್ಲ, ಇಲ್ಲಿಂದ ಬದಲಾವಣೆ ಆಗ. ಮೊದ್ಲು ಆರಾಕ್.
ಪಾ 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 ಎಂತ ತ್ಯಾಗಮಯ್ಯಪ್ಪ ನನಗ.
ಇರ್ಲಿ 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 ಇರ್ಲಿ. ಎಲ್ಲ ಕಳ್ಕೊಂಡ ಮೇಲೆ ಈಗ ಗೊತ್ತ ಮಾಡ್ಕೊಂಡಿದಿ. ಇನ್ ಮುಂದಾದ್ರ ಬದಲಾವಣೆ ಆಗ. ಮೊದಲಿಗಿತ್ತ ನೀನ್ ಶಾಣೆವನಾಗದು. ಇರ್ಲಿ, ಸಮಾಧಾನ ಮಾಡ್ಕೊ.
ನಾನು ಸರಿ ಇಲ್ಲದಾಗ ನೀ ನನ್ ಜೊತೆ ಇದ್ಯಪ್ಪಾಜಿ. ಈಗ ನಾ ಎಲ್ಲಾ ಸರಿಯಾಗಿದ್ದೀನಿ. ನಿನ್ನ ಸೇವೆ ಮಾಡಕ ನೀನೇ ಇಲ್ಲಪ್ಪ.
ಇರ್ಲಿ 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 ಇರ್ಲಿ, ಸಮಾಧಾನ ತುಂಬ್ತಾ ಆಗಿ ಹೋಗೈತಿ ಈಗ.
ನಿನ್ ಋಣ ಯಾವ ರೀತಿ ತೀರಿಸ್ಲಪ್ಪ?
ಇರ್ಲಿ ಇರ್ಲಿ, ಹಂಗ ಮಾಡ್ಬಾರ್ದ. ಗೊತ್ತಾಗೈತಲ್ಲ ಇವತ್ತು ನಿನ್ ಜೀವನ ಏನ್ ಅನ್ನೋದು ಗೊತ್ತಾಗೈತಲ್ಲ, ಸಾಕು. ಇರ್ಲಿ ಇರ್ಲಿ ಇರ್ಲಿ. ಅಲ್ಲ, ಇದ್ದಾಗ ಮಾಡ್ಬೇಕು ಅವ್ರ ಸೇವಾನ. ಅವ್ರು ಸತ್ತೋಗ್ಯಾರ, ಅವ್ರು ಸತ್ತೋದ್ಮೇಲೆ ಹತ್ರ ಉಪಯೋಗ ಇಲ್ಲ. ತಂದೆ ತಾಯಿ ದೊಡ್ಡವ್ರಪ್ಪ, ತಂದಿನ ನೀನು ಇದ್ದಾಗ ಚೆನ್ನಾಗಿ ನೋಡ್ಕೊಳ್ಳಿಲ್ಲ. ಈಗ ಹತ್ರ ಏನು, ಎಷ್ಟ್ ಹತ್ರ ಏನ್ ಬರ್ತೈತಿ ಹೇಳ? ಹಾ, ಇರ್ಲಿ ಇರ್ಲಿ ಇರ್ಲಿ
ಅಲ್ಲಣ್ಣ, ನಮ್ಮಪ್ಪ ನನ್ನ ಸಲ ಕಿಡ್ನಿ ಎಲ್ಲ ಕೊಟ್ಟು ಹೆಂಗೆಲ್ಲ ನನ್ ಚೆನ್ನಾಗಿ ಸಾಕಿದಂತದ್ದು ಯಾವ್ದು ನನಗೆ ಗೊತ್ತಿಲ್ಲ, ತಿಳಿಲಾರ್ದು ವಯಸ್ಸಲ್ಲಿ ಎಷ್ಟೆಲ್ಲ ತ್ಯಾಗ ಮಾಡಿದವಪ್ಪ.
ಇರ್ಲಿ ಇರ್ಲಿ ಇರ್ಲಿ, ಸಮಾಧಾನ ತಗೋ, ಅಳಬಾರ್ದು, ಹಂಗೆಲ್ಲ ಅಳಬಾರ್ದಪ್ಪ. ಹುಚ್ಚಪ್ಪ,
ನೀ ಮಾಡಿದ ತ್ಯಾಗದ ಮುಂದೆ ಯಾವ್ದು ದೊಡ್ಡದಲ್ಲಪ್ಪ ನನಗ.
ಗೊತ್ತು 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 ಮಾಡ್ಯಾರ. ಮತ್ತೆ ಈಗ ನಿಮ್ ಸಲ ಮಗ ಒಬ್ಬನೇ ಮಗ, ನನಗೆ ಮಗ ಚೆನ್ನಾಗಿರ್ಲಿ ಅಂತಂದೇಳಿ ಕಿಡ್ನಿ ಕೊಟ್ರು. ನಿನ್ನ ಆರೋಗ್ಯ ನಿನಗೆ ಆರಾಮಿರ್ಲಾರ್ದಾಗ ನೀನು ಒಳ್ಳೆ ಒಂದು ಟ್ರೀಟ್ಮೆಂಟ್ ಕೊಡಿಸಿ ನಿನಗೆ ಒಳ್ಳೆ ವ್ಯಕ್ತಿಯನ್ನು ಮಾಡಿದ್ರು. ಇವತ್ತು ನೀನ್ ಏನ್ ದೊಡ್ಡಾಗದಲ್ಲ, ನಿನ್ನ ಮನುಷ್ಯನನ್ನಾಗಿ ನೀನ್ ಮನುಷ್ಯನನ್ನಾಗಿ ಹೋಗೋದು ದೊಡ್ಡಾಗದು. ಇವತ್ತು ವಿಚಾರ ಮಾಡುವ ಶಕ್ತಿ ನಿನ್ ದೊಡ್ಡದೈತಿ. ಈಗಿನ ಪ್ರಪಂಚದ ಓದಿದಿ, ಶಿಕ್ಷಣವಂತದಿದ್ ನೀನು. ನಿನ್ನ ಸಲುವಾಗಿ ಸಾಕಷ್ಟು ಕಷ್ಟಗಳನ್ನು ಅನುಭವಿಸ ನಿಮ್ಮಪ್ಪ. ಆತನ ಹೆಸರನ್ನ ಎಲ್ಲೆಲ್ಲೆಲ್ಲೆಲ್ಲಿ ಕೆಡಿಸದಂತೆ ಕೆಡಿಸ್ಲಾರ್ದಂಗ ನೀನು ನೋಡ್ಕೊಂಡ್ ಹೋದ್ರ ಅದೇ ನೀನು ನಿಮ್ಮಪ್ಪನಿಗೆ ಕೊಡುವಂತ ಗೌರವ. ವಿಚಾರ ಮಾಡು. ಸರಿ, ಎಷ್ಟು ವಿಚಾರ ಮಾಡಿದ್ರೆ ಅಷ್ಟೇ ಇರ್ಲಿ. ಇವತ್ತು ಆಗಿ ಹೋಗೈತಿ, ಏನು ಮಾಡಕ್ ಬರಗಲ್ಲ. ಇನ್ನು ಮುಂದಾದ್ರೂ ಒಳ್ಳೆತನದಿಂದ ಜೀವನ ಮಾಡುವಂತ. ಆದ್ರೂ ನೀನು ಅದೃಷ್ಟವಂತ ಕೊಡಿ. ಹೆಂಗ ಹೇಳು ನೋಡು, ನಿಮ್ಮ ಪೂರ್ವಿಕರ ಆಸ್ತಿ 40 ಎಕರೆ ಆಸ್ತಿನ ನಿಮ್ಮಪ್ಪ ಸಾವ್ಕಾರ ಹತ್ರ, ಅವ್ರು ಸಾವ್ಕಾರ ನೀನೇನು ಕಾಪಾಡಿದ್ದಲ್ಲ, ಹುಚ್ಚನಿದ್ದಾಗ ಒಂದು ಅವ್ರ ಮಗನ್ ಕಾಪಾಡಿದೆ ಅಂತ, ಮತ್ತೆ ಆತನು ಕಾಪಾಡಿದಂತ ನೀನು. ಆ ಕಾಪಾಡಿದಾಗ ಆತ ಅವರಪ್ಪಂದು ನಿಮ್ಮ ಅವರಪ್ಪಂದು ಅದು ಆಸ್ತಿ ಅಂತಂದೇಳಿ ಆತ ತಿಳ್ಕೊಂಡು, ಏ ಹಂಗಾದ್ರೆ ಬೇಡಪ್ಪ, ಅವರಪ್ಪನ ಆಸ್ತಿಯನ್ನು ನಾನು ಕೊಡ್ಲೇಬೇಕು, ಕೊಟ್ಟು ಬಿಡೋಣ ಅಂತಂದೇಳಿ ಮರಳಿ ಈ ಪತ್ರವನ್ನು ನೀನು ಕೊಡು ಅಂತಂದೇಳಿ ಕೊಟ್ಟು ಕಳ್ಸೋಣ ಸಾವ್ಕಾರ. ನೀನೇನು ಕಾಪಾಡ್ದಲ್ಲ ಅದೇ ಸಾವ್ಕಾರ ನೀನು ಕೊಟ್ಟನ, ನೀನ್ ಚಿಂತೆ ಮಾಡ್ಬೇಡ. ಆದ್ರೂ ನೀನು ಅದೃಷ್ಟವಂತ. ಏನು ಆಗೈತಿ ಎದಳ ಮೇಕದ ಇವತ್ತು ಸಾಕು ಇಷ್ಟು.
ಅಪ್ಪ, ನಿನ್ನ ಮುಂದೆ ನಾ ಕಣ್ಣೀರ್ ಹಾಕ್ತಾ ನಿಂತ್ರೆ ನೀ ಇಷ್ಟಪಡಲ್ಲ, ನನ್ಗೆ ಗೊತ್ತೈತಿ.
ಯಾಕಂದ್ರ ಹ್ಮ್ ಹ್ಮ್
ನೀ ಯಾವಾಗ್ಲೂ ನಾನು ಸುಖವಾಗಿರ್ಬೇಕು, ನಗ್ನಗ್ತಾ ಇರ್ಬೇಕು. ನನ್ನ ಸಲುವಾಗಿ ಎಷ್ಟೆಲ್ಲ ಕಷ್ಟಪಟ್ಟಿ, ಯಾವ ಕಷ್ಟನೂ ನನ್ನ ಎದುರಿ ಹೇಳ್ಕಂದೇನೆ ಮರೆ ಮಾಚಿಟ್ಟಿ ಅದನ್ನ. ನಿನ್ನೆದುರಿಗೆ ನಗ್ನಗ್ತಿರ್ತೀನಪ್ಪ, ನಿನ್ನ ಹೆಸರು ಉಳಿಸ್ತೀನಿ, ಹಾಗೂ ನಿನ್ನ ಹೆಸರು ಬೆಳೆಸಿನೂ ಬೆಳೆಸ್ತೀನಪ್ಪ. ನೀ ನನ್ಗೆ ಅದೃಷ್ಟವಂತಪ್ಪ.
ತಗೋ, ಇದೇ ನೋಡು ನಿಮ್ಮ ಆಸ್ತಿ ಪತ್ರ. ಇಲ್ಲಿ ನೋಡಿಲ್ಲಿ ಸುತ್ತ ಇದೆಯಲ್ಲ, ಇಲ್ಲಿಂದ ಇಲ್ಲಿವರೆಗೂ ಎಲ್ಲದು ನಿಮ್ಮದೇ.
ನಾನು ಹುಚ್ಚನಾಗಿದ್ದವನ್ನ ಶಾಣೆ ಮಾಡಿದ್ರಿ, ನನ್ನ ಆಸ್ತಿ ಮರಳಿ ಬರುವಂತ ಮಾಡಿದ್ರಿ. ನನ್ನ ಪಾಲಿನ ದೇವ್ರಿ ನಿಮ್ಮ ಆ ಸಾವ್ಕಾರ್ಗೂ ನಿಮಗೂ
ಏ ಹಂಗೆಲ್ಲ ಮಾಡ್ಬಾರ್ದಪ್ಪ. ಇದೇ ನೋಡುಗ, ಇದಂತ ಅದೃಷ್ಟವಂತ ಅಪ್ಪದಕ್ಕಿಂತನೂ ನಾವ್ಯಾರು ದೊಡ್ಡವರಲ್ಲ. ನಿನಗೇನು ಅದೃಷ್ಟ ಅದನಲ್ಲ, ಈ ಅದೃಷ್ಟದ ಅಪ್ಪನೇ ನಿನಗೆ ಇವತ್ತೆಲ್ಲ ದಾರಿ ದೀಪವಾಗಿ ಅದನ. ಪ್ರತಿಯೊಂದು ಜಾಗದಾಗ ನೀನು ಕಾಪಾಡಕತ್ತಾನ. ವಿಚಾರ ಮಾಡಬೇಡ, ಒಳ್ಳೇದಾಗತ್ತ. ಒಳ್ಳೆ ವಿಚಾರದಿಂದ ಮುಂದುವರಿ. ಇದೊಂದು ದಯವಿಟ್ಟು
ಒಳ್ಳೆ ವ್ಯಕ್ತಿಯಾಗಿ ಬೆಳಿತೀನಿ ರೀ.
ಒಳ್ಳೆ ಬದಲಾವಣೆ ಆಗಕ್ ಹೋಗ್ಬೇಡ. ಹಿಂಗ ಇರು, ಇವತ್ತೇನಾಗಿಯಲ್ಲ ಇಷ್ಟಾಗ ನಿನಗೆ ನನ್ನ ಆಶೀರ್ವಾದ ಮತ್ತೆ ಈ ನಿಮ್ಮಪ್ಪನ ಆಶೀರ್ವಾದ ಯಾವಾಗ್ಲೂ ಇದ್ದೇ ಇರ್ತದೆ. ಹೋಗ್ಬಾರಪ್ಪ, ಒಳ್ಳೆಯವನಾಗು.